ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ SnehaJeevi Manjegowda. ಇವತ್ತು ನಡೀತಾ ಇರ್ತಕ್ಕಂಥದ್ದು ನುಗ್ಗೇಹಳ್ಳಿ ಹೋಬಳಿ ಮಟ್ಟದ ದ್ವಿತೀಯ ಮಕ್ಕಳ ಕನ್ನಡ ಸಾಹಿತ್ಯ ಸಮ್ಮೇಳನ. ಅಂದರೆ ಇದೊಂದು ಮಕ್ಕಳ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲರಿಗೂ ಕೂಡ ಒಂದು ವಿಶೇಷವಾದಂಥ ಕಾರ್ಯಕ್ರಮ. ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ನೋಡಿ, ಹಾಗೆಯೇ ನನ್ನ SnehaJeevi Manjegowda YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪೂರ್ತಿ ವಿಡಿಯೋನ ನೋಡೋಣ ಬನ್ನಿ ಸ್ನೇಹಿತರೆ. ಏನಪ್ಪ ಈ ಸ್ಕೂಲಲ್ಲಿ ತುಂಬ ವಿಶೇಷವಾಗಿದೆ ಅಂತ ನೋಡ್ತೀರಾ? ಎಲ್ಲ ಸ್ಕೂಲ್ಗಳಲ್ಲೂ ಇರುತ್ತೆ, ಆದರೆ ಈ ಸ್ಕೂಲಲ್ಲಿ ನಮಗೆ ವಿಶೇಷವಾದಂಥ ಕಂಡಿದ್ದು ನಮ್ಮ ಪುನೀತ್ ರಾಜ್ಕುಮಾರ್ ಸರ್. ಅಂದರೆ ಸಾಧಕರ ಪಟ್ಟಿಯಲ್ಲಿ ಅವರು ಕೂಡ ಸೇರಿಕೊಂಡಿದ್ದಾರೆ. ಹಾಗೆಯೇ ನಮ್ಮ ಸಂತರು, ಸಾಧು ಸಂತರ ಬಗ್ಗೆ ಇರ್ಬೋದು, ಮತ್ತು ಹಲವಾರು ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಎಲ್ಲರನ್ನೂ ಕೂಡ ಹಾಕಿ ಈ ಒಂದು ಫೋಟೋನ ಡಿಸ್ಪ್ಲೇ ಮಾಡಿದರು. ಮತ್ತು ಈ ಸ್ಕೂಲಲ್ಲಿ ನಡೆದಂಥ ಎಲ್ಲ ಒಂದು ಕಾರ್ಯಕ್ರಮದ ವಿವರ ನಿಮಗಾಗಿ. ಬನ್ನಿ ಸ್ನೇಹಿತರೆ.
ವೇದಿಕೆಯಲ್ಲಿ ನೆರೆದಿರುವ ಅತಿ ಮಹೋದಯರನ್ನು ಸ್ವಾಗತಿಸಿದ ಶ್ರೀಯುತ ಸಿದ್ದರಾಜ ಸರ್ ಅವರಿಗೆ ಧನ್ಯವಾದಗಳು. ವ್ಯಕ್ತಿಗೆ ಅರ್ಥವಾಗುವ ಭಾಷೆಯಲ್ಲಿ ನೆಲೆಗೆ ಹೋಗುತ್ತದೆ. ಆತನ ಮಾತೃಭಾಷೆಯಲ್ಲಿ ಹೇಳಿದರೆ ಆತನ ದಿಕ್ಕೆಟ್ಟ ಮನಗಳಿಗೆ ದಾರಿ ತೋರಿಸೋಣ, ದೀನತೆಯ ತೊರೆದು ದಾನಿಗಳಾಗೋಣ, ದಾರಿದ್ರ್ಯತೆಯ ತೊಲಗಿಸಿ ದೃಢತೆಯೊಂದಿಗೆ ಬೆಳಗೋಣ, ದೇವರ ಬೇಡುತ್ತ ತಮೋಘ್ನರಾಗೋಣ ಎಂದು ದೀಪದ ಮಹತ್ವವನ್ನು ಹೇಳುತ್ತಾ.
ಎಲ್ಲರಿಗೂ ಧನ್ಯವಾದಗಳು. ಬೇಕಲ್ಲವೇ ಪ್ರತಿ ಸಮಾರಂಭಕ್ಕೊಂದು ಮುನ್ನುಡಿ, ನಮ್ಮ ಕಾಯುವ ದೈವತ್ವದಲ್ಲಿ ನಮ್ಮದೊಂದು ಬೇಡಿಕೆಯ ನುಡಿ.
ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ. ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಮಹಾಗಣಪತಿ, ದಿವ್ಯ ಗಣಪತಿ, ಮಹಾಗಣಪತಿ.
ಪ್ರಥಮವಾಗಿ ಈ ಭಾಗದ ಶಕ್ತಿ ದೇವತೆಯಾಗಿರ್ತಕ್ಕಂಥ ಹೆಬ್ಬಾಳಮ್ಮನನ್ನು ನೆನೆಯುತ್ತಾ, ಈ ಶಾಲೆಯ ದಾನಿಗಳಾಗಿರ್ತಕ್ಕಂಥ ಶ್ರೀ ಎಸ್.ಎನ್. ಕೃಷ್ಣನ್ರವರು, ಬೆಂಗಳೂರು ಹೈಕೋರ್ಟು ವಕೀಲರು, ಇವರು ಈ ಶಾಲಾ ಕಾಂಪೌಂಡನ್ನು, ಈ ಶಾಲಾ ಕೊಠಡಿಗಳನ್ನು, ಇಲ್ಲಿ ಗಣಪತಿ ದೇವಾಲಯವನ್ನು ಕಟ್ಟಿಸ್ಕೊಟ್ಟು ಈ ಶಾಲೆ ಈ ರೀತಿ ಕಾರ್ಯಕ್ರಮಗಳು ನಡೆಯೋದಕ್ಕೆ, ಇಷ್ಟು ವರ್ಷಗಳ ಕಾಲ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡೋದಕ್ಕೆ ಈ ಜಾಗವನ್ನು ಕಲ್ಪಿಸಿಕೊಟ್ಟಂಥ ಶ್ರೀ ಎಸ್.ಎನ್. ಕೃಷ್ಣನ್ ಅವರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಡ್ತಾ.
ಅವರೇ, ಅದೇ ರೀತಿ ಸಮ್ಮೇಳನದ ಸಹ ಅಧ್ಯಕ್ಷರಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ನುಗ್ಗೇಹಳ್ಳಿ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿನಿಯಾದಂಥ ಕುಮಾರಿ ಬುಷ್ರಾ ಫಿರ್ದೋಸ್ ಅವರೇ, ಅದೇ ರೀತಿ ಮತ್ತೊಬ್ಬ ವಿದ್ಯಾರ್ಥಿನಿ ಸಹ ಸಮ್ಮೇಳನಾಧ್ಯಕ್ಷರಾಗಿ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಕುಮಾರಿ ಲೀಲಾರವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ದೀಪಾ ಮೇಡಮ್ ಅವರೇ, ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ರಾಷ್ಟ್ರ ಪ್ರಶಸ್ತಿ ಪರಿಸರ ಪುರಸ್ಕೃತರಾದಂಥ ಚಾನ ಅಶೋಕ್ರವರೇ, ರಾಷ್ಟ್ರ ಧ್ವಜಾರೋಹಣ, ನಾಡ ಧ್ವಜಾರೋಹಣ, ಪರಿಷತ್ತಿನ ಧ್ವಜಾರೋಹಣವನ್ನು ಯಶಸ್ವಿಯಾಗಿ ನೆರವೇರಿಸಿ ಈ ಕಾರ್ಯಕ್ರಮ ಚಾಲನೆಯನ್ನು ಕೊಟ್ಟಿದೆ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ಮಕ್ಕಳಲ್ಲಿ ಸಾಹಿತ್ಯದ ಒಂದು ಗಟ್ಟಿತನವನ್ನು ಬೆಳೆಸ್ತಕ್ಕಂಥದ್ದಕ್ಕೆ ಇವತ್ತು ಮಕ್ಕಳ ಸಾಹಿತ್ಯ ಸಮ್ಮೇಳನಗಳು ಸಹಕಾರಿಯಾಗ್ತದೆ.
ಓಕೆನಾ?
ಕನ್ನಡ ಭಾಷೆ ತುಂಬ ಚಂದದ ಭಾಷೆ, ಅದರ ಅಕ್ಷರ ಸುಂದರವಾದಂಥದ್ದು. ಎಲ್ಲ ಭಾಷೆಗಳಿಗೂ ಕೂಡ ಒಂದು ಸುಂದರವಾದಂಥ ಒಂದು ಗೌರವಪೂರ್ವಕವಾದಂಥ ಭಾಷೆ ಈ ಭಾರತ ದೇಶದಲ್ಲಿದ್ದರೆ ಅದು ನಮ್ಮ ಕನ್ನಡ ಭಾಷೆ ಎಂಬತಕ್ಕಂಥ ಮಾತನ್ನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಇವತ್ತು ಚಿಕ್ಕ ಮಕ್ಕಳಲ್ಲಿ ಸಾಹಿತ್ಯದ ಪ್ರಜ್ಞೆಯನ್ನು ಬೆಳೆಸ್ತಕ್ಕಂಥದ್ದಕ್ಕೆ ಈ ಒಂದು ಸಾಹಿತ್ಯ ಸಮ್ಮೇಳನ ಇವತ್ತು ಸಹಕಾರಿಯಾಗಿದೆ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳುತ್ತಾ ಇವತ್ತು
ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿಯವರು ನಮ್ಮ ಈ ಪುಟ್ಟ ಹೋಬಳಿ ಮಟ್ಟದ ಕಾರ್ಯಕ್ರಮಕ್ಕೆ ತುಂಬ ದೊಡ್ಡ ಮನಸ್ಸನ್ನು ಮಾಡಿ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಈ ಕಾರ್ಯಕ್ರಮದ ಪರವಾಗಿ ನಮ್ಮ ನುಗ್ಗೇಹಳ್ಳಿ ಹೋಬಳಿಯ ಎಲ್ಲ ಶಾಲೆಗಳ ಎಲ್ಲ ಶಿಕ್ಷಕರ ವೃಂದದ ಪರವಾಗಿ ಸ್ವಾಗತಗಳನ್ನು, ತುಂಬು ಹೃದಯದ ಸ್ವಾಗತಗಳನ್ನು ಕೋರ್ತಾ ಇದ್ದೇನೆ. ಹಾಗೆಯೇ
ಶ್ರವಣಬೆಳಗೊಳ ಪರಮ ಪೂಜ್ಯ ಚಾರುಕೀರ್ತಿ ಶ್ರೀಗಳ ಆಶೀರ್ವಾದ, ಬಾಲಗಂಗಾಧರನಾಥ ಶ್ರೀಗಳ ಆಶೀರ್ವಾದ, ನಿರ್ಮಲಾನಂದ ಶ್ರೀಗಳ ಆಶೀರ್ವಾದ, ಶಂಭುನಾಥ ಶ್ರೀಗಳ ಆಶೀರ್ವಾದ, ಪೂಜ್ಯ ಶಿವಕುಮಾರ್ ಶ್ರೀಗಳ ಆಶೀರ್ವಾದದ ಚನ್ನರಾಯಪಟ್ಟಣದಲ್ಲಿ ಹುಟ್ಟಿದಂಥ ಮಕ್ಕಳ ಸಾಹಿತ್ಯ ಪರಿಷತ್ತು ಇವತ್ತು ರಾಜ್ಯವ್ಯಾಪಿ 30 ಜಿಲ್ಲೆಗಳಲ್ಲೂ ಕೂಡ ಘಟಕಗಳಾಗಿ, ವಿವಿಧ ರಾಜ್ಯಗಳಲ್ಲೂ ಕೂಡ ಘಟಕಗಳಾಗಿ ಇವತ್ತು ಮುಂದುವರಿತಿರ್ತಕ್ಕಂಥದ್ದು ತುಂಬ ಸಂತೋಷದ ವಿಚಾರ. ಇವತ್ತು ಈ ಮಕ್ಕಳ ಸಾಹಿತ್ಯಕ್ಕೆ ಅಡಿಪಾಯವನ್ನು ಹಾಕಿರ್ತಕ್ಕಂಥ ತಾಲೂಕು ಅದು ನಮ್ಮ ಹೆಮ್ಮೆಯ ಚನ್ನರಾಯಪಟ್ಟಣ ತಾಲೂಕು ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗುತ್ತೆ ಬಂಧುಗಳೇ. ಇವತ್ತು ಕೇವಲ ರಾಜ್ಯಕ್ಕೆ ಸೀಮಿತವಾಗಿಲ್ಲ, ಅಂತಾರಾಜ್ಯದಲ್ಲಿ ಪೂನಾದಲ್ಲಿ ಮಾಡಿದ್ದಾರೆ. ಬಹುಶಃ ಮೊನ್ನೆ ಈ ದೇಶದ ರಾಜಧಾನಿ ದೆಹಲಿನಲ್ಲಿ ನಮ್ಮನ್ನು ಕೂಡ ಕರೆದುಕೊಂಡು ಹೋಗಿ ಬೀದಿನಲ್ಲಿ ಎಲ್ಲ ವಿದ್ಯಾರ್ಥಿಗಳ ಮೆರವಣಿಗೆಯೊಂದಿಗೆ ಪ್ರಾರಂಭವಾಗಿ ಸಾಯಿಬಾಬಾ ಭವನದಲ್ಲಿ ಅದ್ದೂರಿಯ ಕಾರ್ಯಕ್ರಮ ವಿಶೇಷವಾಗಿ ಜರುಗಿತು. ನಿಜವಾಗಿಯೂ ಕೂಡ ಅದಕ್ಕೆ ಅದು ಸಹಕರಿಸಿರುವಂಥ ಸರ್ವರಿಗೂ ಕೂಡ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಬೇಕಾಗ್ತದೆ. ಇವತ್ತು 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥ ಭಾಷೆ ಕನ್ನಡದ ಭಾಷೆ. ಕನ್ನಡದ ಪ್ರಥಮ ಶಾಸನ ಸಿಕ್ಕಿದ್ದಂಥದ್ದು ನಮ್ಮ ಬೇಲೂರಿನ ಹಳೆಬೀಡಿನಲ್ಲಿ.
10ನೇ ತರಗತಿ ವಿದ್ಯಾರ್ಥಿ, ಅಕ್ಕನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿದೆ. ಭಾಳ ಚೆನ್ನಾಗಿ ಆ ಮಗು ಈ ಕವನ ವಾಚನ, ಕವಿಗೋಷ್ಠಿನಲ್ಲಿ ಅಧ್ಯಕ್ಷರ ಭಾಷಣ ಮಾಡೋದ್ರಲ್ಲಿ ಅತಿ ಹೆಚ್ಚು ಶ್ರಮವನ್ನು ವಹಿಸಿ ಉತ್ತಮವಾದಂಥ ಪ್ರದರ್ಶನವನ್ನು ನೀಡಿ ಆಯ್ಕೆಯಾಗಿದೆ. ಆ ಮಗುಗೂ ಕೂಡ ಸ್ವಾಗತಗಳನ್ನ ಬಯಸ್ತಾ ಇದ್ದೀನಿ.
ಉದ್ಘಾಟಿಸಬೇಕಾಗಿ ಎಲ್ಲ ಗಣ್ಯರಲ್ಲಿ ಕೇಳಿಕೊಳ್ಳುತ್ತೇನೆ. ಅಸತೋ ಮಾ ಸದ್ಗಮಯ, ತಮಸೋ ಮಾ.
ಸ್ನೇಹಿತರೆ, ನೀವು ಇಲ್ಲೊಂದನ್ನು ಗಮನಿಸ್ಬೋದು. ಚಿಕ್ಕ ಮಕ್ಕಳು ಈ ಒಂದು ಸಭೆಗೆ ಅಧ್ಯಕ್ಷರಾಗಿರ್ತಾರೆ ಅಂತ ಅಂದಾಗ ನಿಮಗೆ ಮನಸ್ಸು ಯಾವ ರೀತಿ ಫೀಲ್ ಆಗುತ್ತೆ ಯೋಚನೆ ಮಾಡಿ. ಅಂದರೆ ಆ ಒಂದು ಸಾಧನೆನ ಮಾಡೋದಕ್ಕೆ ಮಕ್ಕಳಿಗೆ ಎಷ್ಟೊಂದು ಅವಕಾಶಗಳಿದೆ. ಸೊ ಎಲ್ಲ ಮಕ್ಕಳು ಕೂಡ ಈ ಒಂದು ವಿಡಿಯೋ ತುಂಬ ಮೋಟಿವೇಶನ್ ಆಗುತ್ತೆ ಅಂತ ನಾನು ಹೇಳೋದಕ್ಕೆ ತುಂಬ ಇಷ್ಟಪಡ್ತೀನಿ. ಸ್ನೇಹಿತರೆ, ಪೂರ್ತಿ ವಿಡಿಯೋ ನೋಡಿ, ತುಂಬ ಅರ್ಥಗರ್ಭಿತವಾಗಿದೆ.
ಆಗಮಿಸುತ್ತಿದ್ದು, ವೇದಿಕೆ ನಡೆದಿರುವ ಸಮಸ್ತರ ಪರವಾಗಿ ಮತ್ತು ವೇದಿಕೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಶ್ರೀಯುತರಿಗೆ ಸಮಸ್ತ ಗಣ್ಯರ ಪರವಾಗಿ ಮತ್ತು ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಸ್ವಾಗತ.
ಮಹತ್ವದ ಪಾತ್ರವನ್ನು ವಹಿಸ್ತಾ ಇರುವಂತಹ ಸನ್ಮಾನ್ಯ ಶಾಸಕರಿಗೆ ಈ ಸಂದರ್ಭದಲ್ಲಿ ಮಕ್ಕಳ ಸಾಹಿತ್ಯ ಪರಿಷತ್ತು ತನ್ನ ಸಾಹಿತ್ಯಿಕ ಚಟುವಟಿಕೆಗಳನ್ನು ನಿರಂತರವಾಗಿ ಅಂತಂದ್ರೆ ಮಕ್ಕಳಲ್ಲಿ ಸೃಜನಶೀಲತೆಯನ್ನ ಹೆಚ್ಚು ಮಾಡುವ ಸಲುವಾಗಿ ಈಗಾಗಲೇ 2 ರಾಜ್ಯ ಮಟ್ಟದ ಕಮ್ಮಟಗಳನ್ನು ನಾವು ಆಯೋಜನೆ ಮಾಡಿದ್ವಿ. ಅದು ಕೂಡ ನಮ್ಮ ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದದ ಫಲವಾಗಿ ಯಶಸ್ವಿಯಾಗಿ ನಡೆದಿದೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹೆಬ್ಬಳಲು ಅಟ್ಟಳ್ಳಿ ಕ್ಲಸ್ಟರ್ ಈ ಒಂದು ಶಾಲಾ ಆವರಣದಲ್ಲಿ ದ್ವಿತೀಯ ಮಕ್ಕಳ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಕ್ಕಳಿಗೋಸ್ಕರ ಸದಾ ಹೃದಯ ಮಿಡಿಯುವಂಥ ವಾತಾವರಣವನ್ನು ಸೃಷ್ಟಿ ಮಾಡಿ ಮಕ್ಕಳಿಗೋಸ್ಕರ ಎಲ್ಲೇ ಕರೆದರೂ ಕೂಡ ಡೆಲ್ಲಿಯಿಂದ, ಹಳ್ಳಿಯಿಂದ ಡೆಲ್ಲಿವರೆಗೂ ಹೋಗಿ ಮಕ್ಕಳಿಗೋಸ್ಕರ ಒಂದು ಸಹಕಾರ ನೀಡುವಂಥ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಡಾಕ್ಟರ್ CN Balakrishna ಅವರೇ, ಇನ್ನು ರಾಜ್ಯಾಧ್ಯಕ್ಷರು ಮಕ್ಕಳ ಸಾಹಿತ್ಯ ಪರಿಷತ್ತನ್ನು ಕಟ್ಟಿ ಎಲ್ಲರೂ ಕೂಡ ಎಲ್ಲರೂ ಕೂಡ ವೇದಿಕೆ ಮೇಲಿರುವಂಥವ್ರು ಎಲ್ಲರೂ ಸಹಕರಿಸಿದ್ದಾರೆ. ವಿಶೇಷವಾಗಿ ದಿವಂಗತ SN Krishna ಅವರು ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಣೆ ಮಾಡಬೇಕಾಗ್ತದೆ. ಇಷ್ಟು ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ನುಗ್ಗೇಹಳ್ಳಿ ಘಟಕದ ಅಧ್ಯಕ್ಷ ಆಗಿರುವಂಥ ಸಿದ್ದರಾಜ್ ಅವರು ನಿಮ್ಮೆಲ್ಲ ಒಟ್ಟಿಗೆ ಸೇರಿಸಿ ಎಲ್ಲ ಶಿಕ್ಷಕ ಬಂಧುಗಳು, ಈ ಶಾಲೆಯ ಶಿಕ್ಷಕಿಯರು ಎಲ್ಲರೂ ಕೂಡ ಸೇರಿಕೊಂಡು ಭಾಳ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಮತ್ತು ನಮ್ಮ ಪತ್ರಿಕಾ ಸನ್ಮಿತರು ಚನ್ನರಾಯಪಟ್ಟಣ ತಾಲೂಕು, ನಮ್ಮ ನುಗ್ಗೇಹಳ್ಳಿ ಹೋಬಳಿ ಅವರೆಲ್ಲ ಕೂಡ ಬಂದಿದ್ದಾರೆ. ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ನೆನೆಯುತ್ತಾ, ಪ್ರೀತಿಯ ಮಕ್ಕಳ ಈ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಶಿಕ್ಷಕ ಬಂಧುಗಳೇ, ಎಲ್ಲ ಇರುವಂಥ ಕನ್ನಡಾಭಿಮಾನಿಗಳೇ, ಮತ್ತು ನಮ್ಮ ಜಿಲ್ಲಾ ತಾಲೂಕು ಅಧ್ಯಕ್ಷರಾದಂಥ ನಾಗೇಶ್ವರು ಕೂಡ ಪ್ರಾಸ್ತಾವಿಕವಾಗಿ ಮಾತಾಡುವ ಸಂದರ್ಭದಲ್ಲಿ ಎಲ್ಲ ವಿಚಾರಗಳನ್ನ ಸವಿರವಾಗಿ ಒಂದು ಮಾತಾಡಿ ಹೇಳಿದ್ದಾರೆ. ಕಾರ್ಯಕ್ರಮಕ್ಕೆ ಉದ್ಘಾಟನೆಗೋಸ್ಕರ ನಮ್ಮನ್ನ ಕರೆದಂಥ ಸಂದರ್ಭದಲ್ಲಿ ತುಂಬ ಸಂತೋಷ. ಮಕ್ಕಳಿಗೋಸ್ಕರ ಏನೇ ಮಾಡೋದು ಸಾಕಾಗೋದಿಲ್ಲ. ಬೆಳೆಯುವಂಥ ಸಿರಿಯಲ್ಲಿ ನಾವು ಅವ್ರಿಗೇನೆಲ್ಲ ಪ್ರೋತ್ಸಾಹವನ್ನು ನೀಡಬೇಕು. ಇವತ್ತು ಸರ್ಕಾರಿ ಶಾಲೆಗಳಾದರೂ ಕೂಡ ಈ ಒಂದು ಶಾಲೆಯ ವಿಶೇಷ ಅಂದರೆ ನೀವೆಲ್ಲ ಒಗ್ಗಟ್ಟಾಗಿ ಮಕ್ಕಳಿಗೋಸ್ಕರ ಕೆಲಸ ಮಾಡ್ತಾ ಇರೋದು ನಮಗೆ ತುಂಬ ಸಂತೋಷ ಆಗಿದೆ. ಏನೇ ಇರ್ಬೋದು, ಸಣ್ಣದಾಗಿರ್ಬೋದು ಕಾರ್ಯಕ್ರಮ, ಸಣ್ಣದಾಗಿದ್ರೂ ಕೂಡ ಈ ಕಾರ್ಯಕ್ರಮದ ಉದ್ದೇಶ ಇದೆಯಲ್ಲ, ಅದು ಭಾಳ ಅರ್ಥಪೂರ್ಣವಾದಂಥ ಉದ್ದೇಶ. ನೋಡಿ, ಮಕ್ಕಳನ್ನ ಮೂರು ಜನ ಕುಂಡಿಸಿ ನಾವು ದೊಡ್ಡ ದೊಡ್ಡವ್ರನ್ನ ಮೆರವಣಿಗೆ ಮಾಡ್ತೀವಿ, ಸ್ವಾಮಿಗಳನ್ನ, ಸಾಹಿತಿಗಳನ್ನ, ಸಿನಿಮಾ ನಟರನ್ನ, ಯಾರ್ಯಾರನ್ನ ಮೆರವಣಿಗೆ ಮಾಡಿದಂಥ ಸಂದರ್ಭದಲ್ಲಿ ಸಂತೋಷನ ಬೇರೆ. ಮಕ್ಕಳು ದೇವರ ಸಮಾನ ಅಂತ ಬರೀ ಮಾತಿನಲ್ಲೇ ಆಡೋಕ್ಕಿಂತ ನಾವು ಮಕ್ಕಳಿಗೋಸ್ಕರ ಇಷ್ಟು ಜನ ಶಾಸಕರು, ನಮ್ಮ ಚಾನ ಅಶೋಕ್ ಅವರು, ಶಿಕ್ಷಕರು, ಗುರುಗಳಾದಂಥವ್ರು.
ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಪೂಜ್ಯರು ಕಾರ್ಯಕ್ರಮದ ಬಗ್ಗೆ ಶುಭ ಕೋರುತ್ತಾ ಮೆಚ್ಚುಗೆಯ ಮಾತುಗಳನ್ನಾಡುತ್ತಾ ಮತ್ತಷ್ಟು ಮಗದಷ್ಟು ಇಂತಹ ಕಾರ್ಯಕ್ರಮಗಳನ್ನು ಮಾಡುವಂತಹ ಪ್ರೇರದಾಯ
ಯಶಸ್ವಿಯಾಗಿ ನಡೀತಕ್ಕಂಥದ್ದಕ್ಕೆ ನಾವು ಎಲ್ಲ ರೀತಿಯ ಪ್ರೋತ್ಸಾಹಗಳನ್ನು, ಸಹಕಾರಗಳನ್ನು ನೀಡ್ತೇವೆ. ಮಕ್ಕಳಿಗೆ ನಾನು ಹೇಳೋದಿಷ್ಟೇ, ಪುಸ್ತಕಗಳನ್ನು ಸ್ನೇಹಿತರಾಗಿ ಪಡ್ಕೊಳ್ಳಿ. ಓದುವಿನ ಜೊತೆಗೆ ಪುಸ್ತಕಗಳು, ಹೆಚ್ಚಿನ ಗ್ರಂಥಾಲಯಗಳನ್ನು ನೀವು ಸ್ನೇಹಿತರಾಗಿ ನೀವು ಸ್ವೀಕರಿಸಿದರೆ, ಹೆಚ್ಚು ಜ್ಞಾನವನ್ನು ಹೊಂದಿದರೆ ಅದು ಮುಂದಿನ ದಿನಗಳಲ್ಲಿ ನಿಮ್ಮ ಪ್ರತಿಭೆಯನ್ನು ಇನ್ನೂ ಕೂಡ ಉನ್ನತ ಮಟ್ಟಕ್ಕೆ ಕೊಂಡೊಯ್ತಕ್ಕಂಥದ್ದಕ್ಕೆ ಸಾಧ್ಯ ಆಗ್ತದೆ. ಓದಿಗೆ ಮಿತಿ ಇಲ್ಲ, ಓದಿಗೆ ಮಿತಿ ಇಲ್ಲ. ಎಷ್ಟು ಓದಿದರೂ ಕೂಡ ಅಪಾರ ಜ್ಞಾನವಂತರಾಗ್ಬೋದು, ಅಪಾರ ಸಾಹಿತ್ಯಾಸಕ್ತರಾಗ್ಬೋದು. ಅದರಲ್ಲೂ ಕೂಡ ಸಾಹಿತ್ಯದ ಅಭಿರುಚಿಯನ್ನು ಬೆಳೆಸ್ಕೊಳ್ಳಿ. ಕನ್ನಡದ ಭಾಷೆಯ ಬಗ್ಗೆ ಹೆಚ್ಚಿನ ಅಭಿಮಾನವನ್ನು ಹೊಂದಿ, ಒತ್ತು ದೀರ್ಘ ವ್ಯಾಕರಣಬದ್ಧವಾದಂಥ ಕನ್ನಡಕ್ಕೆ ಹೆಚ್ಚಿನ ಆದ್ಯತೆ ಇರಲಿ ಮಕ್ಕಳೇ. ವ್ಯಾಕರಣಬದ್ಧವಾದಂಥ ಕನ್ನಡ ನಿಮ್ಮ ಒಂದು ವ್ಯವಸ್ಥೆಯನ್ನು ಒಂದು ಉನ್ನತ ಮಟ್ಟಕ್ಕೆ ಕೊಂಡೊಯ್ತದೆ. ಯಾಕಂದರೆ ಒತ್ತು ದೀರ್ಘ ತಪ್ಪಾದರೆ ಏನೋ ಅರ್ಥ ಕೊಡ್ತದೆ. ಒತ್ತು ದೀರ್ಘ ಬಹುಮುಖ್ಯವಾದಂಥದ್ದು ಕನ್ನಡದಲ್ಲಿ. ಇಂಗ್ಲೀಷಲ್ಲಿ ತಪ್ಪಾದರೂ ಕೂಡ ಹೇಗಾದರೂ ಕೂಡ ಅಡ್ಜಸ್ಟ್ ಮಾಡ್ಕೊಬಿಡ್ತೀವಿ, ಅದು ಕನ್ನಡದಲ್ಲಿ ಮಾಡ್ಕೊಳ್ಳೋಕ್ಕಾಗಲ್ಲ.
ನಗ್ತಾಳೆ ಪುಟಿ, ನಗ್ತಾಳೆ ಒತ್ತೋದೀರ್ಘ.
ಅದಕ್ಕೆ ತನ್ನದೇ ಆದಂಥ ಒಂದು ಗಟ್ಟಿತನ ಇದೆ ಈ ಭಾಷೆಗೆ ಮಕ್ಕಳೇ. ಇವತ್ತು ಅಲ್ಲಿಂದ ಮೆರವಣಿಗೆಲೆಲ್ಲ ಬಂದಿದ್ದೀರಿ, ಎಲ್ಲ ಒನಕೆ ಓಬವ್ವದಿರಿ ಇಬ್ಬರು ಇಲ್ಲೇ ಕೂತಿದ್ದಾರೆ ಮುಂದಗಡೆ. ಕಿತ್ತೂರು ರಾಣಿ ಚೆನ್ನಮ್ಮ ಕೂತಿದ್ದಾಳೆ.
ಪಟ್ಟಣ ಶಾಲೆಯ ವಿದ್ಯಾರ್ಥಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ಮುಂದಿನ ನೃತ್ಯ ಕಂಸಾಳೆ ನೃತ್ಯ, ಜ್ಞಾನದರ್ಶಿನಿ ಶಾಲೆ, ಚನ್ನರಾಯಪಟ್ಟಣ.
ಸಾಹಿತ್ಯ ಪರಿಷತ್ ಚನ್ನರಾಯಪಟ್ಟಣ ಹಾಗೂ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಚನ್ನರಾಯಪಟ್ಟಣ ಇವರುಗಳ ಸಹಯೋಗದಲ್ಲಿ ನಡೆಯುತ್ತಿರುವ ಹೋಬಳಿ ಮಕ್ಕಳ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಿರುವ
GHPS Hebbalalu ಶಾಲೆಯಲ್ಲಿ ಮಕ್ಕಳ ಸಾಹಿತ್ಯ ಸಮ್ಮೇಳನ.
ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮಾತು ಜಾಸ್ತಿ ಇರ್ಬೋದು, ಆದರೆ ಈ ವಿಡಿಯೋನ ನಿಮ್ಮ ಮಕ್ಕಳಿಗೆ ತೋರಿಸಿದ್ರೆ ಆ ಒಂದು ಮೋಟಿವೇಶನಲ್ ಥಾಟ್ಸ್ ಅಂತಕ್ಕಂಥದ್ದು ಮಕ್ಕಳಲ್ಲಿ ಬೆಳವಣಿಗೆ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you so much. ನನ್ನ SnehaJeevi Manjegowda YouTube ಚಾನಲ್ನ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಈ ಥರ ವಿಡಿಯೋಗಳನ್ನು ನೋಡಲಿಕ್ಕೆ ನಾನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಕನ್ನಡಿಗನೆಂದು ಸಾವಿರ ಭಾಷೆ ನಾಲಿಗೆಯಲ್ಲಿರಲಿ, ಕನ್ನಡ ಭಾಷೆ ಹೃದಯದಲ್ಲಿರಲಿ.